ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿದ ತಮಗೆಲ್ಲರಿಗೂ ಅನಂತನಂತಹ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮಿಥುನ ರಾಶಿಯ ನವೆಂಬರ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ನವೆಂಬರ್ ತಿಂಗಳು ಮಿಥುನ ರಾಶಿಗೆ ಅತ್ಯಂತ ಅದೃಷ್ಟಶಾಲಿ ತಿಂಗಳಾಗಿರುತ್ತೆ. ಅಂದರೆ ಈ ವರ್ಷದಲ್ಲೇ ಅದೃಷ್ಟವನ್ನು ತರುವಂಥ ಒಂದು ಅತ್ಯುತ್ತಮವಾದ ತಿಂಗಳಾಗಿರುತ್ತೆ. ಯಾವ ರೀತಿ ಗ್ರಹಗಳ ಗೋಚಾರದಲ್ಲಿ ಒಂದಲ್ಲ ಒಂದು ರಾಶಿಗೆ ಉತ್ತಮ ಫಲ ಒಂದಲ್ಲ ಒಂದು ದಿನ ಬಂದೇ ಬರುತ್ತೆ ಅನ್ನೋ ಒಂದು ವಿಶ್ವಾಸವನ್ನು ಎಲ್ಲರೂ ಇಟ್ಕೋಬೇಕು. ಕೆಲವೊಂದು ರಾಶಿಗಳಿಗೆ ಮಧ್ಯೆ ಮಧ್ಯೆ ಕೆಲವೊಂದು ಸಂಕಷ್ಟಗಳು ಬಂದರೂ ಯಾವುದೇ ಒಂದು ಹಂತದಲ್ಲಿ ಗ್ರಹಗಳು ಯಾವುದೇ ತಾರತಮ್ಯವಿಲ್ಲದೆ ಎಲ್ಲರಿಗೂ ಉತ್ತಮ ಫಲವನ್ನು ಕೊಡುವಂಥ ವ್ಯವಸ್ಥೆ ಈ ನವಗ್ರಹಗಳ ಒಂದು ಚಲನೆಯಲ್ಲಿ ಇದ್ದೇ ಇರುತ್ತೆ. ಹಾಗೆ ಅಂತಹ ಒಂದು ಅಪೂರ್ವವಾದ ಅಪರೂಪಕ್ಕೆ ಸಿಗುವಂಥ ಅವಕಾಶ ಈ ವರ್ಷದಲ್ಲೇ ಅಪೂರ್ವವಾದಂಥ ಮತ್ತೆ ಬರಬೇಕಾದ್ರೆ ಇನ್ನೊಂದು ವರ್ಷವೂ ಕಾಯಬೇಕಾಗತ್ತೆ. ಹಾಗೆ ಅಂತಹ ಒಂದು ಅಪರೂಪದ ಅವಕಾಶ ನಿಮಗೆ ಈ ನವೆಂಬರ್ ತಿಂಗಳಲ್ಲಿ ಬಂದಿದೆ. ಅದೃಷ್ಟ ಒಲಿದು ಬರಲಿದೆ. ಪಂಚಗ್ರಹಗಳ ಕೃಪೆ ಇದೆ ಅಂಥೇಳಿ ಒಂದು ವಾಕ್ಯ ಬಂದಿದೆ. ಪಂಚಗ್ರಹ ಅಂದರೆ ಐದು ಗ್ರಹಗಳು ನಿಮಗೆ ನಿರಂತರವಾಗಿ ಆಶೀರ್ವಾದವನ್ನು ಮಾಡ್ತಾ ಇರ್ತವೆ. ಹಾಗಾಗಿ ಅನೇಕ ರೀತಿಯ ನಿಮ್ಮ ಇಷ್ಟಾರ್ಥಗಳು ನವೆಂಬರ್ ತಿಂಗಳಲ್ಲಿ ಈಡೇರುವಂಥ ಒಂದು ಅದ್ಭುತವಾದ ಪರಿಣಾಮ ನಿಮ್ಮ ಮೇಲೆ ಆಗಲಿದೆ. ಅಲ್ಲಿ ನವಗ್ರಹಗಳಲ್ಲಿ ಒಂದೊಂದಾಗಿ ಸೂರ್ಯನಿಂದ ಆರಂಭಿಸಿ ಯಾವೆಲ್ಲ ಗ್ರಹಗಳು ನಿಮಗೆ ಯಾವ ರೀತಿ ಪೂರಕವಾಗಿದೆ ಗಮನಿಸಿದರೆ, ರವಿ ಅಥವಾ ಸೂರ್ಯ ಭಗವಂತರು ನಿಮಗೆ ಆರಂಭದಲ್ಲಿ ಅಷ್ಟೇನು ಪೂರಕವಾಗಿರುವುದಿಲ್ಲ. ಆರಂಭದಲ್ಲಿ ಹದಿನೈದನೇ ತಾರೀಕುವರೆಗೂ ಅವರು ತುಲಾದಲ್ಲಿ ಇರ್ತಾರೆ. ತುಲಾರಾಶಿಯಲ್ಲಿ ಇರುವವರೆಗೆ ಸ್ವಲ್ಪ ನಿಮಗೆ ಕಲಹದ ವಾತಾವರಣ, ವಾಗ್ವಾದ, ಮನಸ್ಸಿಗೆ ಸ್ವಲ್ಪ ಅಸಮಾಧಾನವಾಗುವಂಥ ಪರಿಣಾಮಗಳು ಸೂರ್ಯ ಭಗವಂತ ಆರಂಭದಲ್ಲಿ ಆಗ್ಬೋದು. ಆದರೆ ನಿಮ್ಮ ಹಣಕಾಸು, ಆರೋಗ್ಯ ಅಥವಾ ಉದ್ಯೋಗಕ್ಕೆ ಯಾವುದೇ ರೀತಿಯ ಅಡೆತಡೆಗಳು ಸೂರ್ಯ ಭಗವಾನಿಂದ ಬರುವುದಿಲ್ಲ. ಆದರೆ ಯಾವಾಗ ಅವರು ಹದಿನಾರನೇ ತಾರೀಕಿಂದ ವೃಶ್ಚಿಕ ರಾಶಿಗೆ ಪರಿವರ್ತನೆ ಆಗ್ತಾರೆ, ಆ ಹದಿನಾರನೇ ತಾರೀಕಿಂದ ವಿಶೇಷವಾಗಿ ನಿಮಗೆ ಸೂರ್ಯ ಅನುಗ್ರಹ ಬರಲಿದೆ. ಅದೃಷ್ಟ ಒಲಿದು ಬರುವಂಥದ್ದು, ವ್ಯಾಪಾರ, ಉದ್ಯಮ ಪ್ರಗತಿ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿಯಾಗುವಂಥ ಘಟನೆ, ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸ, ಭೂಮಿಗೆ ಸಂಬಂಧಿಸಿದ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಅಂದರೆ ವೇಗವಾಗಿ ಆಗಲಿವೆ. ಬಹಳ ಕಾಲದಿಂದ ಪೆಂಡಿಂಗ್ ಇದ್ದ ಅಥವಾ ಹಿಂದೆ ಆಗದೇ ಇದ್ದಂಥ ಯಾವುದೇ ರೀತಿಯ ದಾಖಲೆ ಪತ್ರ ಅಥವಾ ಸರ್ಕಾರಿ ಸಂಬಂಧಿತವಾದ ವಿಚಾರಗಳು ಈಗ ಬೇಗನೆ ಸಾಲ್ವ್ ಆಗುತ್ತೆ. ಹಾಗಾಗಿ ಹದಿನಾರರಿಂದ ನಿಮಗೆ ತಿಂಗಳ ಅಂತ್ಯದವರೆಗೂ ರವಿಯ ಬೆಂಬಲ ಇರುವಂಥ ಈ ಅದ್ಭುತವಾದ ಅವಕಾಶವನ್ನು ನೀವು ಬಳಕೆ ಮಾಡಿಕೊಳ್ಳುವಂಥದ್ದು. ಇನ್ನು ಮಂಗಳನ ವಿಚಾರ, ಅಪರೂಪಕ್ಕೆ ಆಶೀರ್ವಾದ ಮಾಡುವಂಥ ಗ್ರಹ ಮಂಗಳ. ವರ್ಷದಲ್ಲಿ ಕೇವಲ ಮೂರು ಬಾರಿ ಆಶೀರ್ವಾದ ಸಿಗುತ್ತೆ. ಅಂತಹ ಒಂದು ಈ ಬಾರಿ ನಿಮಗೆ ನವೆಂಬರ್ ತಿಂಗಳಲ್ಲಿ ಮಂಗಳನ ಆಶೀರ್ವಾದ ಬಂದಿದೆ. ಯಾವ ರೀತಿ ನಿಮ್ಮ ಒಂದು ಧೈರ್ಯವನ್ನು ಸರ್ವತ್ರ ಸಾಧನ ಎಂಬಂತೆ ಮಂಗಳು ನಿಮಗೆ ಈ ತಿಂಗಳ ಧೈರ್ಯವನ್ನು ನಿಮಗೆ ಮಾಡುವಂಥ ಒಂದು ಜಯವನ್ನು, ಲಾಭವನ್ನು, ಸುಖವನ್ನು ಕೊಡ್ತಾನೆ. ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ಮನೆ ಕೊಳ್ಳುವಂಥದ್ದು, ಭೂಮಿ ಕೊಳ್ಳುವಂಥದ್ದು, ಸರ್ಕಾರಿ ಮೂಲದ ಕೆಲಸ, ರಾಜಕೀಯ ಮೂಲದ ಕೆಲಸ ಕಾರ್ಯ ಎಲ್ಲದಕ್ಕೂ ಈಗ ಮಂಗಳ ನಿಮಗೆ ಸಹಾಯ ಮಾಡ್ತಾನೆ. ವಿಶೇಷವಾಗಿ ಯಾರು ಉದ್ಯೋಗವನ್ನು ಹುಡುಕುವಂಥ ಯುವಕರಿಗೆ ಉದ್ಯೋಗ ಸಿಗುವಂಥ ಅವಕಾಶ, ಅಥವಾ ಉದ್ಯೋಗ ಮಾಡ್ತಾ ಇದ್ದವರಿಗೆ ಉದ್ಯೋಗದಲ್ಲಿ ಬಡ್ತಿ ಸಿಗುವಂಥ ಅವಕಾಶ, ವ್ಯಾಪಾರ, ಉದ್ಯಮ, ಇಂಡಸ್ಟ್ರಿ, ಕೈಗಾರಿಕೆ ನಡೆಸೋರಿಗೆ ಅದರಲ್ಲಿ ತುಂಬ ಲಾಭ ಆದಾಯ ಬರುವಂಥ ಅವಕಾಶ ಮಂಗಳನು ನಿಮಗೆ ಕೊಡಲಿದ್ದಾನೆ. ಇನ್ನು ಮದುವೆ, ಮುಂಜಿ ಅಥವಾ ಗೃಹ ಪ್ರವೇಶ ಮುಂತಾದವುಗಳ ಮಂಗಳ ಕಾರ್ಯಗಳ ನಿರೀಕ್ಷೆಯಲ್ಲಿದ್ದವರಿಗೆ ಅಂತಹ ಶುಭ ಮಂಗಳ ಕಾರ್ಯಗಳು ಫಿಕ್ಸ್ ಆಗಲಿಕ್ಕೆ ಮಂಗಳನು ಈಗ ಸಹಾಯ ಮಾಡ್ತಾನೆ.
ಇನ್ನು ಬುಧನ ಅನುಗ್ರಹ ಸಹ ನಿಮಗೆ ಈ ತಿಂಗಳ ಪೂರ್ತಿಯಾಗಿ ಚೆನ್ನಾಗಿದೆ. ಬುಧನು ನಿಮಗೆ ವಿಶೇಷವಾಗಿ ಜಯವನ್ನು, ಲಾಭವನ್ನು, ಸುಖವನ್ನು ಕೊಡ್ತಾನೆ. ಆರಂಭದಲ್ಲಿ ಅವರಿಗೆ ರುಜುಗತಿ ಇದ್ದಾಗ ಇನ್ನಷ್ಟು ವೇಗವಾಗಿ ಅವರ ಉತ್ತಮ ಪರಿಣಾಮ ಬರುತ್ತೆ. ಒಂಬತ್ತನೇ ತಾರೀಕುವರೆಗೂ ಬುಧನು ವೇ ರುಜುಗತಿಯಲ್ಲಿ ಇರ್ತಾನೆ. ಅಷ್ಟು ಹಂತದಲ್ಲಿ ನಿಮಗೆ ಜಯ, ಲಾಭ, ಸುಖ ಬರುವಂಥದ್ದು, ವಸ್ತ್ರಾಭರಣ ಕೊಳ್ಳುವಂಥ ಅವಕಾಶ, ಉತ್ತಮ ಶುಭ ಕಾರ್ಯಗಳು ನಿಗದಿಯಾಗುವಂಥದ್ದು. ವಿಶೇಷವಾಗಿ ಯುವ ವೃಂದದವರಿಗೆ, ಯುವಕರಿಗೆ ಅವರ ಉದ್ಯೋಗ ಸಿಗುವಂಥ ಅವಕಾಶ, ಕೆಲವರಿಗೆ ಮದುವೆ ಫಿಕ್ಸ್ ಆಗುವಂಥ ಅವಕಾಶ, ಜೊತೆಗೆ ಇನ್ನು ಕೆಲವರಿಗೆ ವಿದೇಶ ಮೂಲದ ಉದ್ಯೋಗಕ್ಕೆ ಈಗ ನಿಮಗೆ ಆಯ್ಕೆಯಾಗುವಂಥ ಅವಕಾಶ ಎಲ್ಲ ಬರ್ಬೋದು. ಇನ್ನು ಗುರುವಿನ ಅನುಗ್ರಹ ನಿಮಗೆ ತಾತ್ಕಾಲಿಕವಾಗಿ ಬಂದಿದೆ, ಅದನ್ನು ಗಮನದಲ್ಲಿಟ್ಟುಕೊಳ್ಳಿ. ಇದನ್ನು ನಿಮಗೆ ಕಟಕದಲ್ಲಿ ಬಂದಂತಹ ನಿಮಗೆ ಗುರುವಿನ ಅನುಗ್ರಹದಿಂದಾಗಿ ನಿಮಗೆ ಜಯ, ಲಾಭ, ಸುಖ, ಕೀರ್ತಿ ಇದೆ. ಇಷ್ಟು ದಿನ ಇಲ್ಲದಂತಹ ಗುರುವಿನ ಅನುಗ್ರಹದ ನಿಮಗೆ ಪರಿಣಾಮ ಅಕ್ಟೋಬರ್ ಹದಿನೆಂಟರಿಂದ ಆರಂಭವಾಗಿದ್ದು ಈ ನವೆಂಬರ್ ತಿಂಗಳಲ್ಲೂ ಅದು ನಿಮಗೆ ಮುಂದುವರೆಯುತ್ತೆ. ಅನೇಕ ರೀತಿಯ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥ, ಶುಭ ಕಾರ್ಯಗಳು ನಿಗದಿಯಾಗುವಂಥದ್ದು, ಯಾತ್ರಾ ಸ್ಥಳಗಳ ಸಂದರ್ಶನ, ದೇವತಾ ಕ್ಷೇತ್ರಗಳ ಸಂದರ್ಶನ, ಗುರು ಹಿರಿಯರ ಆಶೀರ್ವಾದ ಮುಂತಾದ ಶುಭ ಫಲಗಳು ಗುರು ನಿಮಗೆ ಕೊಡಲಿದ್ದಾನೆ. ಇನ್ನು ಶುಕ್ರನ ವಿಚಾರ ಗಮನಿಸಿದರೆ ನಿಮಗೆ ಶುಕ್ರನು ಸಹ ನಿಮಗೆ ಇಪ್ಪತ್ತೈದರವರೆಗೂ, ಆರಂಭದಿಂದ ನವೆಂಬರ್ ಇಪ್ಪತ್ತೈದರವರೆಗೂ ಶುಕ್ರನ ಅನುಗ್ರಹ ಅದ್ಭುತವಾಗಿರುತ್ತೆ. ಜಯ, ಲಾಭ, ಸುಖ ಬರುತ್ತೆ, ಇಷ್ಟಾರ್ಥ ಸಿದ್ಧಿಯಾಗುತ್ತೆ, ಅಂದುಕೊಂಡ ಕೆಲಸ ಕಾರ್ಯಗಳು ಆಗುತ್ತವೆ. ಇನ್ನು ಮಿಥುನ ರಾಶಿಯವರ ಮಕ್ಕಳು ಯಾರಿದ್ದಾರೆ, ಮಿಥುನ ರಾಶಿಯವರ ಮಕ್ಕಳಿಗೂ ಈ ಕಾಲದಲ್ಲಿ ಏಳಿಗೆ ಆಗಲಿಕ್ಕೆ ಶುಕ್ರನ ಅನುಗ್ರಹ ಸಹಾಯ ಆಗುತ್ತೆ. ಅವರಿಗೆ ಉದ್ಯಮ, ವ್ಯಾಪಾರ, ಶಿಕ್ಷಣ ಅಥವಾ ಅವರ ಏನಾದ್ರು ಸಾಧನೆಗೆ ಅನುಕೂಲವಾದ ವಾತಾವರಣ ನಿರ್ಮಾಣ ಆಗುತ್ತೆ. ಹಣಕಾಸಿನ ಅನುಕೂಲತೆ ಬಹಳ ಚೆನ್ನಾಗಿದ್ದು ಹಿಂದೆ ಮಾಡಿದ ಸಾಲಗಳನ್ನು ತೀರಿಸಲಿಕ್ಕೆ ಶುಕ್ರ ನಿಮಗೆ ಸಹಾಯ ಮಾಡ್ತಾನೆ. ಇನ್ನು ಶನಿ ಮಹಾರಾಜರು ಅವರು ಇಪ್ಪತ್ತೇಳರವರೆಗೂ ವಕ್ರಗತಿಯಲ್ಲಿರೋ ಕಾರಣ ಅವರಿಂದ ನಿಮಗೆ ಹೆಚ್ಚಿನ ಅಡ್ಡ ಪರಿಣಾಮಗಳಿಲ್ಲ. ಇಪ್ಪತ್ತೆಂಟರ ಬಳಿಕ ಸ್ವಲ್ಪ ಅವರು ರುಜುಗತಿಗೆ ಬರ್ತಾರೆ. ಆವಾಗ ಸ್ವಲ್ಪ ಹಣಕಾಸಿನ ಬಗ್ಗೆ, ವೈಯಕ್ತಿಕ ಜೀವನದ ಬಗ್ಗೆ, ಬಾಂಧವ್ಯದ ಬಗ್ಗೆ ಸ್ವಲ್ಪ ಸಣ್ಣ ಪುಟ್ಟ ಅಹಿತಕರವಾದ ವಿಚಾರಗಳು ಜರುಗಬಹುದು. ಅದರ ಹೊರತು ಶನಿ ಮಹಾರಾಜರು ಯಾವುದೇ ರೀತಿ ನಿಮಗೆ ಗಂಭೀರವಾದ ಅಡ್ಡ ಪರಿಣಾಮಗಳು ಈ ತಿಂಗಳಲ್ಲಿ ಮಾಡೋದಿಲ್ಲ. ಇನ್ನು ರಾಹುವಿನ ವಿಚಾರ ನಿಮಗೆ ಸ್ವಲ್ಪ ವಿರುದ್ಧವಾಗಿರುತ್ತೆ. ರಾಹು ನಿಮಗೆ ತಿಂಗಳು ಪೂರ್ತಿಯಾಗಿ ವಿರುದ್ಧವಾದ ಪರಿಣಾಮವನ್ನು ಮಾಡ್ಬೋದಾಗಿದೆ. ಹಾಗಾಗಿ ಆಕಸ್ಮಿಕವಾಗಿ ನಷ್ಟ ಆಗುವಂಥದ್ದು, ಕೆಲವೊಮ್ಮೆ ಇತರರ ಮಾತು ನಂಬಿ ನೀವು ಹಣವನ್ನು ಕಳೆದುಕೊಳ್ಳುವಂಥದ್ದು, ಯಾವುದೇ ಆಸೆ ಆಕಾಂಕ್ಷೆಗಳಿಗೆ ಬಿದ್ದು ಯಾವುದೇ ರೀತಿಯ ಸ್ವಯಂಕೃತ ಅಪರಾಧವನ್ನು ಮಾಡುವಂಥದ್ದು ಮುಂತಾದ ಬುದ್ಧಿಗಳು ಬರ್ಬೋದು. ಅದನ್ನು ಸ್ವಲ್ಪ ನಿಯಂತ್ರಣ ಮಾಡ್ಕೋಬೇಕು. ಜೊತೆಗೆ ಕಲಹ ವಾಗ್ವಾದಗಳು ಸಹ ರಾಹುವಿನಿಂದ ಕೆಲವೊಮ್ಮೆ ಬರ್ಬೋದು. ಕೇತು ನಿಮಗೆ ತಿಂಗಳು ಪೂರ್ತಿಯಾಗಿ ಉತ್ತಮವಾಗಿದ್ದಾನೆ. ಕೇತುವಿನ ಆಶೀರ್ವಾದ ನಿಮಗೆ ತಿಂಗಳು ಪೂರ್ತಿಯಾಗಿ ಪೂರಕವಾಗಿ ಉತ್ತಮವಾಗಿರುತ್ತೆ. ಆಕಸ್ಮಿಕ ಧನಲಾಭ ಆಗ್ಬೋದು, ವ್ಯಾಪಾರ ಉದ್ಯಮ ಪ್ರಗತಿ, ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಕ್ಷಿಪ್ರವಾಗಿ ಆಗುವಂಥದ್ದು, ಉದ್ಯೋಗಕ್ಕೆ ಪ್ರಯತ್ನ ಪಟ್ಟರೆ ಉದ್ಯೋಗ ಸಿಗುವಂಥದ್ದು, ವಿದೇಶದ ಕಂಪನಿ, ವಿದೇಶ ಮೂಲದ ಉದ್ಯೋಗ ಸಿಗುವಂಥದ್ದು, ವಿದೇಶ ಪ್ರಯಾಣ ಅಥವಾ ಪ್ರವಾಸ ಹೋಗುವಂಥ ಅವಕಾಶ ಕೆಲವರಿಗೆ ಒದಗಿ ಬರ್ಬೋದು. ಈ ರೀತಿ ಅನೇಕ ಉತ್ತಮ ಪರಿಣಾಮಗಳು ಕೇತು ಸಹ ನಿಮಗೆ ಕೊಡಲಿದ್ದಾನೆ. ಹಾಗಾಗಿ ಸೂರ್ಯನಿಂದ ಆರಂಭಿಸಿ ಕೇತುವಿನವರೆಗಿನ ಗ್ರಹಗಳಲ್ಲಿ ಗಮನಿಸಿದಾಗ ನಿಮಗೆ ಅಲ್ಲಿ ಐದು ಗ್ರಹಗಳು ಅಥವಾ ಆರು ಗ್ರಹಗಳು ಒಂದೊಂದು ಹಂತದಲ್ಲಿ ಉತ್ತಮ ಫಲವನ್ನು ಕೊಡುವಂತಲೂ ಉತ್ತಮ ಪರಿಣಾಮ ಈ ತಿಂಗಳಲ್ಲಿ ಬಂದಿದೆ. ಅದನ್ನು ನೀವು ಅರಿತುಕೊಂಡು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಕ್ಷಿಪ್ರವಾಗಿ ರಾಶಿ ಪರಿವರ್ತನೆ ಮಾಡುವಂಥ ಚಂದ್ರನ ಬೆಂಬಲ ನಿಮಗೆ ಯಾವ ರೀತಿ ಇದೆ ಅಂತ ಆಯಾ ಡೇಟ್ಗಳಿಗೆ ಅನುಗುಣವಾಗಿ ಗಮನಿಸೋಣ.
ನವೆಂಬರ್ ಒಂದು ನಿಮಗೆ ಚಂದ್ರನ ಬೆಂಬಲ ಇರುವುದಿಲ್ಲ. ನವೆಂಬರ್ ಒಂದರಂದು ಚಂದ್ರನ ಬೆಂಬಲ ಕೊರತೆ ಇರುವ ಕಾರಣ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. ಇಲ್ಲಿ ಖರ್ಚು ವೆಚ್ಚಗಳು ಜಾಸ್ತಿ ಆಗುವಂಥದ್ದು, ನಷ್ಟ ಕಷ್ಟಗಳಿಗೆ ಸಿಲುಕಿಕೊಳ್ಳುವಂಥ ಸಾಧ್ಯತೆ ನವೆಂಬರ್ ಒಂದರಂದು ಬರ್ಬೋದು. ಎರಡು ಮೂರು ನಾಲ್ಕು ಐದು ನಿಮಗೆ ನಾಲ್ಕು ದಿನಗಳು ಚಂದ್ರನು ಕರ್ಮ ಮತ್ತು ಲಾಭ ಸ್ಥಾನದಲ್ಲಿ ಇರುವ ಕಾರಣ ಅಲ್ಲಿ ವಿಶೇಷವಾಗಿ ಜಯ, ಲಾಭ, ಸುಖ ಇದೆ, ಇಷ್ಟಾರ್ಥ ಸಿದ್ಧಿ ಆಗಲಿದೆ. ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ಪ್ರಗತಿ ಇದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಈ ನಾಲ್ಕು ದಿನಗಳಲ್ಲಿ ಕ್ಷಿಪ್ರವಾಗಿ ಆಗಲಿವೆ. ಎರಡು ಮೂರು ನಾಲ್ಕು ಐದರಲ್ಲಿ. ಆರು ಏಳು ಎಂಟು ಒಂಬತ್ತು ನಿಮಗೆ ಸಾಮಾನ್ಯ ಫಲ ಎಂದು ಕಂಡುಬಂದಿದೆ. ಆರು ಏಳು ಎಂಟು ಒಂಬತ್ತರಲ್ಲಿ ಯಾವುದೇ ರೀತಿಯ ಹೆಚ್ಚಿನ ಬದಲಾವಣೆಗಳಿಲ್ಲ. ಆದರೆ ನಿಮ್ಮ ಉದ್ಯೋಗ, ವ್ಯಾಪಾರ, ಶಿಕ್ಷಣ ಇವೆಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ. ಹತ್ತು ಹನ್ನೊಂದು ಹನ್ನೆರಡು ಹತ್ತು ಹನ್ನೊಂದು ಹನ್ನೆರಡು ಸ್ವಲ್ಪ ನಷ್ಟ ಕಷ್ಟದ ಸಾಧ್ಯತೆ, ಸ್ವಯಂಕೃತ ಅಪರಾಧದಿಂದ ಹಣವನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆ ಹತ್ತು ಹನ್ನೊಂದು ಹನ್ನೆರಡರಲ್ಲಿ ಬರುತ್ತೆ. ಹದಿಮೂರು ಹದಿನಾಲ್ಕು ನಿಮ್ಮ ಪಾಲಿಗೆ ಉತ್ತಮ ದಿನ. ಹದಿಮೂರು ಹದಿನಾಲ್ಕರಲ್ಲಿ ಚಂದ್ರನ ಬೆಂಬಲ ಬಹಳ ಚೆನ್ನಾಗಿದೆ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ಜೊತೆಗೆ ಹಣಕಾಸಿನ ನೆರವು ಚೆನ್ನಾಗಾಗುವಂಥದ್ದು, ಉದ್ಯಮದಲ್ಲಿ ಪ್ರಗತಿ, ವ್ಯಾಪಾರದಲ್ಲಿ ಪ್ರಗತಿ, ಮನೆಯಲ್ಲಿ ಸಹ ನೆಮ್ಮದಿಯ ವಾತಾವರಣ ಇರುತ್ತೆ. ಹದಿನೈದು ಹದಿನಾರು ಹದಿನೇಳು ಮಿಶ್ರ ಫಲಗಳ ಸೂಚನೆ. ಬಾಂಧವ್ಯದಲ್ಲಿ ಕೊರತೆ, ಬಂಧುಗಳಲ್ಲಿ ಜಗಳ ಅಥವಾ ಮಾತಿನ ಕಲಹ, ತಂದೆ ತಾಯಿಯಲ್ಲೋ ಅಥವಾ ಪ್ರತಿಪತ್ನಿಯಲ್ಲೋ ವಿರುದ್ಧದ ಮಾತುಗಳು ಬರ್ಬೋದು. ಮೂರನೇ ವ್ಯಕ್ತಿಗಳ ಚಾಡಿ ಮಾತಿನಿಂದ ಮನೆಯಲ್ಲಿ ಏನಾದರೂ ಅಹಿತಕರ ವಾತಾವರಣ ಜರಗಬಹುದು ಹದಿನೈದು ಹದಿನಾರು ಹದಿನೇಳರಲ್ಲಿ. ಹದಿನೆಂಟು ಹತ್ತೊಂಬತ್ತು ಸಾಮಾನ್ಯ ದಿನ ಎಂದು ಕಂಡು ಬಂದಿದೆ. ಇಲ್ಲಿ ಹಣಕಾಸು, ಆರೋಗ್ಯ ಎಲ್ಲ ಚೆನ್ನಾಗಿರುತ್ತೆ. ಆದರೆ ಬಾಂಧವ್ಯದಲ್ಲಿ ಸಹ ಕೊರತೆಗಳು ಹದಿನೆಂಟು ಹತ್ತೊಂಬತ್ತರಲ್ಲಿ ಬರ್ಬೋದು. ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಅಂದರೆ ಇಪ್ಪತ್ತರಿಂದ ಇಪ್ಪತ್ತ್ನಾಲ್ಕರವರೆಗೆ ಐದು ದಿನಗಳು, ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರವರೆಗೆ ಐದು ದಿನಗಳು ನಿಮಗೆ ಪೂರಕವಾಗಿವೆ. ಉತ್ತಮ ಜಯ, ಲಾಭ, ಸುಖ, ಶಾಂತಿ ಇದೆ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಇದೆ. ಇದೇ ಕಾಲದಲ್ಲಿ ನಿಮಗೆ ಸೂರ್ಯ ಅನುಗ್ರಹ ಸಹ ಅದ್ಭುತವಾಗಿರೋ ಕಾರಣ ಇಪ್ಪತ್ತರಿಂದ ಇಪ್ಪತ್ತ್ನಾಲ್ಕರ ಅವಧಿಯನ್ನು ನೀವು ಒಂದು ಮಾರ್ಕ್ ಮಾಡಿಕೊಂಡು ಅದನ್ನು ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಉಪಯೋಗ ಮಾಡಿಕೊಳ್ಳಿ. ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸ, ಯಾವುದೇ ಭೇಟಿ ಮಾಡಲಿಕ್ಕೆ, ಒಪ್ಪಂದ ಮಾಡಲಿಕ್ಕೆ, ಯಾವುದೇ ಮಾತುಕತೆ ಮಾಡಲಿಕ್ಕೆ, ಯಾವುದೇ ಆರಂಭಗಳನ್ನು ಮಾಡಲಿಕ್ಕೆ ಬಹಳ ಅದ್ಭುತವಾದ ಅವಕಾಶ ಇಪ್ಪತ್ತರಿಂದ ಇಪ್ಪತ್ತ್ನಾಲ್ಕರವರೆಗೆ ಇದೆ. ಗ್ರಹ ಬೆಂಬಲ ಬಹಳ ಚೆನ್ನಾಗಿರುವಂಥದ್ದು. ಇನ್ನು ಇಪ್ಪತ್ತೈದು ಇಪ್ಪತ್ತಾರು ಸಾಮಾನ್ಯ ದಿನದಂದು ಕಂಡುಬಂದಿದೆ. ಮಾತಿನ ಚಕಮಕಿ, ಕಲಹ, ವಾಗ್ವಾದಗಳು ಆಗುವಂಥ ಸಹಿತ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ. ಇಪ್ಪತ್ತೇಳು ಇಪ್ಪತ್ತೆಂಟು ಅಷ್ಟೇನು ಉತ್ತಮವಾಗಿಲ್ಲ. ಖರ್ಚು ವೆಚ್ಚಗಳು ಜಾಸ್ತಿ ಆಗುವಂಥದ್ದು, ಅಂದುಕೊಂಡ ಕೆಲಸ ಕಾರ್ಯಗಳು ವಿಳಂಬ ಆಗ್ಬೋದು. ಇನ್ನು ಇಪ್ಪತ್ತೊಂಬತ್ತು ಮೂವತ್ತು ಉತ್ತಮವಾದ ಫಲಿತಾಂಶ ನಿರೀಕ್ಷೆ ಮಾಡ್ಬೋದು. ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ಯಶಸ್ಸು, ಜಯ, ಲಾಭ ಇದೆ. ಹಣಕಾಸಿನವರು ಚೆನ್ನಾಗಿರುತ್ತೆ. ಮನಸ್ಸಿಗೆ ನೆಮ್ಮದಿ ಆಗುವಂಥ ಘಟನೆ ಚಂದ್ರನ ಅನುಗ್ರಹದಿಂದ ಆಗಲಿವೆ. ಹಾಗಾಗಿ ಚಂದ್ರನು ನಿಮಗೆ ಈ ತಿಂಗಳಲ್ಲಿ ಸುಮಾರು ಹತ್ತೊಂಬತ್ತು ದಿನಗಳಲ್ಲಿ ಚಂದ್ರನ ವಿಶೇಷವಾದ ಅನುಗ್ರಹ ನಿಮಗೆ ಬರಲಿದೆ. ಆ ದಿನಗಳನ್ನು ನೀವು ನೋಟ್ ಮಾಡಿಕೊಂಡು ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಹಾಗಾಗಿ ಮಿಥುನ ರಾಶಿಯವರಿಗೆ ಈ ತಿಂಗಳಲ್ಲಿ ವಿಶೇಷವಾಗಿ ಆರು ಪ್ಲಸ್ ಒಂದು ಅಂದರೆ ಚಂದ್ರ ಸೇರಿಸಿದಾಗ ಆರು ಅಥವಾ ಏಳು ಗ್ರಹಗಳು ಈ ತಿಂಗಳಲ್ಲಿ ಉತ್ತಮವಾದ ಫಲಿತಾಂಶ ಕೊಡಲಿವೆ. ನಿರಂತರವಾಗಿ ಐದು ಗ್ರಹಗಳ ಒಂದು ಆಶೀರ್ವಾದ ನಿಮಗೆ ಇರಲಿದೆ. ಅಪರೂಪಕ್ಕೆ ಆಶೀರ್ವಾದ ಮಾಡುವಂಥ ನಿಮಗೆ ಸೂರ್ಯ, ಮಂಗಳ, ಬುಧ, ಗುರುಗಳ ವಿಶೇಷವಾದ ಅಪರೂಪದ ಒಂದು ಆಶೀರ್ವಾದ ಸಿಗಲಿದೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಇರತಕ್ಕಂಥ ಸಣ್ಣ ಪುಟ್ಟ ದೋಷಗಳು ಸಹ ಇರ್ತವೆ, ಅದು ಅದನ್ನು ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ಆಯಾ ದಿನಗಳನ್ನು ಗಮನದಲ್ಲಿ ಇಟ್ಕೊಳ್ಳಿ. ಇನ್ನು ನೀವು ಬಳಸುವಂಥ ಬಣ್ಣಗಳನ್ನು ನೋಡಿದರೆ ಅಲ್ಲಿ ಆರೆಂಜ್ ಅಥವಾ ಕೇಸರಿ ಬಣ್ಣ ಸೂರ್ಯನ ಸಂಕೇತ, ಅದು ಹದಿನಾರರಿಂದ ನೀವು ಆರಂಭ ಆಗುತ್ತೆ. ಹಾಗಾಗಿ ತಿಂಗಳ ಹದಿನಾರರಿಂದ ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ ಒಂದನ್ನು ಬಳಸಿಕೊಳ್ಳಿ. ಮಂಗಳನ ಸಂಖ್ಯೆ ಒಂಬತ್ತು ಮತ್ತು ಕೆಂಪು ಬಣ್ಣ, ಅದು ರೆಡ್ ಅಥವಾ ಕೆಂಪು ಬಣ್ಣ ನಂಬರ್ ನೈನನ್ನು ನೀವು ಮಾಸ ಪೂರ್ತಿ ಬಳಸ್ಕೋಬೋದು. ಅದೇ ರೀತಿ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಕೇಸುವಿನ ಸಂಕೇತ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಸಂಖ್ಯೆ ಏಳು ನಂಬರ್ಸನ್ನು ತಿಂಗಳು ಪೂರ್ತಿ ಬಳಸ್ಬೋದು. ಕೇತು ನಿಮಗೆ ತಿಂಗಳು ಪೂರ್ತಿ ಪೂರಕವಾಗಿದ್ದೇನೆ. ಇನ್ನು ಎಲ್ಲೋ ಅಥವಾ ಹಳದಿ ಬಣ್ಣ ಗುರುವಿನ ಸಂಕೇತ, ನಿಮಗೆ ತಿಂಗಳ ಹತ್ತನೇ ತಾರೀಕುವರೆಗೂ ಗುರುವಿನ ವಿಶೇಷದ ಬೆಂಬಲ ಇರುತ್ತೆ. ಅಲ್ಲಿವರೆಗೂ ನೀವು ಎಲ್ಲೋ ಅಥವಾ ಹಳದಿ ಬಣ್ಣ ಸಂಖ್ಯೆ ಮೂರನ್ನು ಬಳಸ್ಕೊಳ್ಳುವಂಥದ್ದು. ಇನ್ನು ಶುಕ್ರನ ನಿಮಗೆ ಬೆಂಬಲ ಇಪ್ಪತ್ತ ಐದರವರೆಗೂ ಇರುತ್ತೆ. ಹಾಗೆ ಇಪ್ಪತ್ತೈದರವರೆಗೂ ನೀವು ವೈಟ್ ಅಥವಾ ಬಿಳಿ ಬಣ್ಣ ಸಂಖ್ಯೆ ಆರು ನಂಬರ್ ಸಿಕ್ಸನ್ನು ಬಳಸ್ಕೊಳ್ಳುವಂಥದ್ದು. ಚಂದ್ರ ಅನುಗ್ರಹ ಇರುವಂಥ ಡೇಟ್ಗಳನ್ನು ಆಗಲೇ ಹೇಳಿದ್ದೇನೆ. ಆ ದಿನಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡನ್ನು ಚಂದ್ರ ಅನುಗ್ರಹ ಇರುವಂತಹ ಹದಿನೆಂಟು ಹತ್ತೊಂಬತ್ತು ದಿನಗಳಲ್ಲಿ ನೀವು ಬಳಸ್ಕೊಳ್ಳುವಂಥದ್ದು. ಇನ್ನು ಕೆಲವೊಂದು ಗ್ರಹಗಳ ವೈರುಧ್ಯ ನಿಮಗೆ ಇರುತ್ತೆ. ಆ ದೋಷ ನಿವಾರಣೆಗೆ ನೀವು ಗಣೇಶನ ಭಕ್ತಿ ಮಾಡುವಂಥದ್ದು, ನರಸಿಂಹ ಸ್ವಾಮಿ ಸುಬ್ರಹ್ಮಣ್ಯ ಭಕ್ತಿ ಮಾಡುವಂಥದ್ದು, ವೆಂಕಟೇಶ್ವರ ಅಥವಾ ನಾರಾಯಣ ಸ್ವರೂಪದ ಭಕ್ತಿಯನ್ನು ಮಾಡುವಂಥದ್ದು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡೆ ಪರಿಹಾರ ಸ್ತೋತ್ರಗಳನ್ನು ಮಾಡುವಂಥದ್ದು. ಇದಕ್ಕೆ ಯಾವುದೇ ರೀತಿಯ ದಾನ ಧರ್ಮಗಳನ್ನು ಮಾಡೋದ್ರಿಂದ ದೋಷವನ್ನು ಕಳೆದುಕೊಳ್ಳಬಹುದಾಗಿದೆ. ಮಿಥುನ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಅದ್ಭುತವಾದ ಅದೃಷ್ಟ ಒಲಿದು ಬರುವಂಥದ್ದನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. ನವೆಂಬರ್ ತಿಂಗಳಲ್ಲಿ ನಿಮಗೆ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿ ನಿರಂತರ ಪ್ರೋತ್ಸಾಹಿಸಿ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ನಮ್ಮಿಂದ ಪ್ರಸಾರ ಕಾರ್ಯಕ್ರಮ ವೀಕ್ಷಿಸ್ತಾ ಬನ್ನಿ. ಸರ್ವೇಶಾಂ ಸನ್ಮಂಗಳಾನಿ ಭವಂತು.